ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಲ್ಲಿ ಮುಖ್ಯವಾಗಿರುವಂತಹ ಒಂದು ವಿಷಯ ಅಂದರೆ ಕಠಿಣ ಪದಗಳ ಅರ್ಥವನ್ನು ಬರೆಯಿರಿ ಅಂತ ಕೇಳ್ತಾರೆ. ಅದನ್ನು ಕೊಡುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕದ ಭಾಗದಿಂದಲೇ ಅವರು ಆಯ್ದು ಕೊಡುವಂಥದ್ದು. ಆಡಳಿತ ಭಾಗ ಪ್ರಬಂಧದಲ್ಲಿ ಅರ್ಥಗಳು ಯಾವುದೂ ಕೂಡ ಇರುವುದಿಲ್ಲ. ಅವರು ಯಾವ ರೀತಿ ಕೊಡ್ತಾರೆ ಅಂತ ಅಂದರೆ ನಾನು ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ತೋರಿಸ್ತೇನೆ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಾಗಿದೆ. ಇದರಲ್ಲಿ ನೋಡಿ, ಪುಟ ಸಂಖ್ಯೆ ಎರಡರಲ್ಲಿ ನೀವು ನೋಡಿದರೆ ಎಂಟು ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ ಕೊಡ್ತಾರೆ. ಅದಕ್ಕೆ ನಾಲ್ಕು ಅಂಕಗಳಿರ್ತದೆ. ಅಂದರೆ ಒಂದೊಂದು ಅರ್ಥಕ್ಕೂ ಕೂಡ ಅರ್ಧ ಅರ್ಧ ಅಂಕಗಳನ್ನು ಕೊಟ್ಟಿರ್ತಾರೆ. ಎಂಟು ಪದಗಳಿಗೆ ನಾವು ಅರ್ಥವನ್ನು ಬರೀಬೇಕಾಗ್ತದೆ. ತುಂಬ ಜನ ಕೇಳಿದರೆ ಪದಗಳ ಅರ್ಥಗಳಿಗೆ ತುಂಬಾ ಮುಖ್ಯವಾಗಿರುವಂಥದ್ದನ್ನು ತಿಳಿಸ್ಕೊಡಿ ಅಂತ ನಾನು ಇಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಅರ್ಥಗಳನ್ನಷ್ಟೇ ಬರಿತಾ ಹೋಗಿದ್ದೇನೆ. ಹಾಗೆ ಇದನ್ನಿಷ್ಟನ್ನು ನೀವು ಓದಿದರೆ ಖಂಡಿತವಾಗಿಯೂ ಕೂಡ ಎಂಟು ಪದಗಳ ಅರ್ಥ ಇದರಲ್ಲಿ ಬಂದೇ ಬರ್ಬೋದು. ಅಂದರೆ ಕಡಿಮೆ ಅಂದರೂ ಕೂಡ ಒಂದು ಐದರಿಂದ ಆರು ಪದಗಳ ಅರ್ಥ ಆದರೂ ಕೂಡ ಇದರಲ್ಲಿ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅರ್ಥವನ್ನು ಮಾತ್ರ ನಾನು ತಗೊಂಡಿದ್ದೇನೆ. ನೀವು ಓದ್ತಾ ಓದ್ತಾ ಹೋಗುವಾಗ ಒಮ್ಮೆ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ, ಅರ್ಥವನ್ನು. ಯಾಕಂದರೆ ಒಮ್ಮೆ ಜಸ್ಟ್ ನೋಡಿಕೊಂಡ್ರೆ ನೆನಪಿದ್ರೆ ಬರಿಬಹುದಲ್ವ, ಅದಕ್ಕೋಸ್ಕರ. ಆದರೆ ನಾನು ಕೊಟ್ಟಿರುವಂಥ ಇದು ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅರ್ಥ ಆಗಿದೆ. ನಾನು ಹೇಳ್ತಾ ಹೋಗ್ತೇನೆ ನೋಡಿ. ನಾವು ಮೊದಲಿಗೆ ತುಂಬಾ ಮುಖ್ಯವಾಗಿರುವಂಥದ್ದು ನೋಡ್ತಾ ಹೋಗುವ. ಪಾಟಿ, ಪಾಟಿ ಅಂದರೆ ಶಾಲೆ, ಚೊಣ್ಣ ಅಂದರೆ ಚಡ್ಡಿ, ಪಟಗ ಅಂದರೆ ಪೇಟೆ, ಶಾಣ ಅಂದರೆ ಬುದ್ಧಿವಂತ, ಖಲಾಸ್ ಅಂದರೆ ಮುಗಿಸಿಬಿಡುವುದು, ಮುಗಿಸು, ಬಡಿಗೆ ಅಂದರೆ ಕೋಲು, ಚಿತೆ ಅಂದರೆ ಹೆಣ, ಪಗಡಿ ಅಂದರೆ ದಾಳ, ಬಡಿಗೆ ಅಂದರೆ ಕೋಲು, ಡೌಲು ಅಂದರೆ ಅಹಂಕಾರ, ಖೋಲಿ ಅಂದರೆ ಕೊಠಡಿ, ಕೂನಿ ಅಂದರೆ ಕೊಲೆ, ಪಗಾರ ಅಂದರೆ ಸಂಬಳ, ಗಿಲೀಟು ಅಂದರೆ ನಯ, ಹಂದರ ಅಂದರೆ ಚಪ್ಪರ, ಹಚ್ಚು ಹಚ್ಚಡ ಅಂದರೆ ಮೇಲು ಹೊದಿಕೆ, ತಾಲೀಮು ಅಭ್ಯಾಸ, ಹಾರುವ ಬ್ರಾಹ್ಮಣ, ಢಾಲು ಅಂದರೆ ಗುರಾಣಿ. ಇಲ್ಲಿ ನೋಡಿ, ಇದು ಢಾಲು ಗುರಾಣಿ, ಇಲ್ಲಿ ಕನ್ಫ್ಯೂಸ್ ಆಗಬೇಡಿ. ಇದು ಡೌಲು ಅಂದರೆ ಅಹಂಕಾರ, ಡೌ ಡೌ ಬರ್ತದೆ ನೋಡಿ ಇಲ್ಲಿ. ಡೌಲು ಅಂದರೆ ಅಹಂಕಾರ, ಇದು ಡೌ ಅಲ್ಲ, ಇದು ಢಾ, ಢಾಲು ಅಂದರೆ ಗುರಾಣಿ. ಅದು ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಅದು ಕೊಟ್ಟೇ ಕೊಟ್ಟಿರುವಂಥ ಒಂದು ಅರ್ಥ ಅಂತ ಹೇಳ್ಬೋದು. ಒಂದು ಢೌಲು ಕೊಡ್ತಾರೆ, ಇಲ್ಲದ್ರೆ ಢಾಲು ಕೊಡ್ತಾರೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಡೌಲು ಮತ್ತು ಢಾಲು ಎರಡನ್ನೂ ಕೂಡ ಕೊಟ್ಟಿದ್ದಾರೆ.
ಸಟುಗ ಮೋಸಗಾರ, ಖತಿ ಕೋಪ, ಕರ ಹಸ್ತ, ಕರ್ಮ ಕೆಲಸ, ವಮನ ವಾಂತಿ, ಕುನಿ ಮುದುಡು, ಇಳೆ ಭೂಮಿ, ಬಿಮ್ಮನೆ ಸುಮ್ಮನೆ, ಬಿಕ್ಕ ದುಃಖ, ಕಮ್ಮಾರ ಲೋಹದ ಸಾಮಾನುವನ್ನು ಮಾಡುವವ, ಸಾಮಗ್ರಿಗಳನ್ನು ಮಾಡುವವ ಯಾವುದು ಕೂಡ ಬರಿಬಹುದು. ತಿಮಿರ ಕತ್ತಲೆ, ಮೇಡು ಅಂದರೆ ಗುಡ್ಡ, ಮರುಕ ಅನುಕಂಪ, ನಭ ಆಕಾಶ, ಕಂದಕ ಕೋಟೆಯ ಸುತ್ತಲಿನ ಅಗಳು ಅಂತ ಹೇಳ್ತೇವಲ್ಲ ನಾವು, ಅಂದರೆ ಕಾಂಪೌಂಡನ್ನು ಕಟ್ಟುವಂಥದ್ದು, ಅದಕ್ಕೆ ನಾವು ಕಂದಕ ಅಂತ ಹೇಳುವಂಥದ್ದು. ಕೋಟೆಯ ಸುತ್ತಲಿನ ಅಗಳನ್ನು ಕಂದಕ ಅಂತ ಹೇಳುವಂಥದ್ದು. ಕದ ಅಂದರೆ ಬಾಗಿಲು, ಹದುಳ ಕ್ಷೇಮ, ಗಟಾರ ಚರಂಡಿ, ಗಾವಿಳ ದಡ್ಡ, ದವಾನಲ ಬೆಂಕಿ, ಕಂದೀಲು ಲಾಟೀನು, ಆದರ ಪ್ರೀತಿ, ಹಕ್ಕಿ ಇಂಬು, ಪಿಕ ಕೋಗಿಲೆ, ಶುಕ ಗಿಳಿ, ಚಹರೆ ಲಕ್ಷಣ, ಗೌಹರ ಗುಹೆ. ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅರ್ಥ, ಕಠಿಣ ಪದಗಳ ಅರ್ಥ ಸ್ನೇಹಿತರೆ. ಇದನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೆದಿಡಿ, ಬರೀರಿ. ಹಾಗೆಯೇ ಎರಡು ಮೂರು ಸಲ ಇದನ್ನು ಓದ್ಕೊಳ್ಳಿ. ಈಗ ನೀವು ಕನ್ನಡವನ್ನು ಪ್ರತಿ ಬಾರಿ ಓದಬೇಕಾದ್ರೆ ನೀವೇನು ಮಾಡಬೇಕು ಅಂದರೆ ಆ ಒಂದು ಅರ್ಥವನ್ನು ಪದೇ ಪದೇ ಓದಬೇಕು. ಆವಾಗ ಆ ಅರ್ಥ ನಮಗೆ ನೆನಪಲ್ಲಿ ಉಳಿತದೆ. ತುಂಬ ಜನ ತಿಳ್ಕೊಳ್ಬೋದು ಅರ್ಥವನ್ನು ಯಾಕೆ ಓದಬೇಕು, ಅದಷ್ಟೇ ನಾಲ್ಕು ಅಂಕಕ್ಕೆ ಇರುವಂಥದ್ದು. ಆ ನಾಲ್ಕು ಅಂಕ ಕೂಡ ನಮಗೆ ಕೆಲವೊಮ್ಮೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಅಂದರೆ ಸುಲಭದಲ್ಲಿ ಪಡೆಯುವಂತಹ ಒಂದು ಅಂಕ. ನಾವು ಇದನ್ನು ಸರಿಯಾಗಿ ಕಲ್ತೇವೆ ಅಂತಾದರೆ ನಮಗೆ ಸಾಧಾರಣ ಎಂಟು ಪ್ರಶ್ನೆಗಳಿಗೆ ಉತ್ತರವನ್ನು ಖಂಡಿತವಾಗಿಯೂ ಕೂಡ ಬರೀಲಿಕ್ಕೆ ಆಗ್ತದೆ. ಇನ್ನು ಉಳಿದಿರುವಂಥದ್ದು ಇದನ್ನು ನೀವು ಸರಿಯಾಗಿ ಕಲಿಬೇಕು. ಇನ್ನು ಉಳಿದಿರುವಂಥದ್ದು ನೀವು ಪಾಠವನ್ನು ಓದಬೇಕಾದ್ರೆ ಅದರಲ್ಲಿರುವಂತಹ ಕೊನೆಯದ ಕೊನೆಯ ಪುಟದಲ್ಲಿ ಅವರೇನು ಮಾಡ್ತಾರೆ, ಪ್ರತಿಯೊಂದು ಪದ್ಯದ ಕೊನೆಯಲ್ಲಿ ಏನು ಮಾಡಿರ್ತಾರೆ ಅಂದರೆ ಅರ್ಥವನ್ನು ಕೊಟ್ಟಿರ್ತಾರೆ. ಅದನ್ನು ಒಮ್ಮೆ ಎಲ್ಲವನ್ನು ಕೂಡ ಓದ್ತಾ ಹೋಗಿ. ಈ ರೀತಿಯಾಗಿ ಮಾಡ್ತಾಯಿದ್ರೆ ನಿಮಗೆ ಕಠಿಣ ಪದಗಳ ಅರ್ಥವನ್ನು ಬರೀಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.